ಧರ್ಮಸ್ಥಳ ಫೈನಾನ್ಸ್ನಲ್ಲಿ ನೂರು ಕೋಟಿ ರೂಪಾಯಿ ಠೇವಣಿ ಇಟ್ಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲ ಜಗದೀಶ್ ಅವರ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಶ್ವನಾಥ್ ಈಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ನೋಡಿ. ನಾನಾ ಆಯಾಮಗಳನ್ನ ಪಡ್ಕೊಂಡಿತ್ತು ಈ ಪ್ರಕರಣ. ಕೇವಲ ಇದು ತಲೆಬುರುಡೆಗೆ ಮಾತ್ರ ಸೀಮಿತ ಆಗಿರಲಿಲ್ಲ, ಧರ್ಮಸ್ಥಳದ ವಿಚಾರವೂ ಕೂಡ ಇಲ್ಲಿ ತಳುಕಾಕೊಂಡಿತ್ತು. ಅಥವಾ ಪವಿತ್ರ ಕ್ಷೇತ್ರ ಧರ್ಮಸ್ಥಳವನ್ನ ಎಳೆದು ಎಳೆದು ತಂದಿದ್ರು, ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ತರುವಂತ ಪ್ರಯತ್ನ ಮಾಡಿದ್ರು. ಇದರ ನಡುವೆ ಮತ್ತೊಂದು ಆರೋಪ ನೋಡಿ, ಧರ್ಮಸ್ಥಳ ಫೈನಾನ್ಸ್ ನಲ್ಲಿ ನೂರು ಕೋಟಿ ಠೇವಣಿ ಆರೋಪ ವಿಚಾರ ವಕೀಲ ಜಗದೀಶ್ ಆರೋಪಕ್ಕೆ ವಿಶ್ವನಾಥ್ ಕೆರಳಿದ್ದಾರೆ. ವಾರದೊಳಗೆ ಆರೋಪ ಸಾಬೀತು ಮಾಡಬೇಕು, ಸಾಬೀತು ಮಾಡಿದ್ರೆ ರಾಜೀನಾಮೆಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡ್ತೇನೆ, ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ SR vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಂತಹ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರ್ತಕ್ಕಂಥದ್ದು. ಈಗ republic kannada ಬ್ರೇಕ್ ಮಾಡಿದಂತಹ ಸುದ್ದಿಯ ವಿಚಾರವಾಗಿ ಬಿಗ್ ಅಪ್ಡೇಟ್ republic kannada ಈಗ ನಿಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಈಗ ಏನು ಎಸ್ ಐ ಟಿ ಮುಂದೆ ಆ ಮಾಸ್ಕ್ ಮ್ಯಾನ್ ರಿವೀಲ್ ಮಾಡಿರ್ತಕ್ಕಂತಹ ಅಂಶಗಳು ಏನಿದೆ, ಆ ಸ್ಫೋಟಕ ಅಂಶಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಸದ್ಯ ಮೂಲಗಳು ಹೇಳುವ ಪ್ರಕಾರ ಆ ಮಾಸ್ಕ್ ಮ್ಯಾನ್ ಹೇಳಿರುವಂತೆ ನನಗೆ ಒಂದು ಟೀಮ್ ವ್ಯವಸ್ಥಿತವಾಗಿ ನನ್ನನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಭೇಟಿಯಾಗಿದ್ರು. ಆ ಭೇಟಿಯಾಗಿ ನನಗೆ ಒಂದಷ್ಟು ಆ ವಿಚಾರಗಳನ್ನು ಕೇಳ್ಕೊಂಡಿದ್ರು. ಆ ವಿಚಾರಗಳಂತೆ ನಾನು ಸೂಚನೆ ಕೊಟ್ಟಿದ್ರು. ಆ ಸೂಚನೆಯಂತೆ ನಾನು ನಡ್ಕೊಂಡೆ ಅಂತಕ್ಕಂತಹ ಸ್ಫೋಟಕ ಅಂಶಗಳನ್ನ ಹೇಳಿದ್ದಾನೆ. ಈಗ ಆ ವಿಚಾರವನ್ನ ಬಿಜೆಪಿ ಹಾಗೆ ಜೆಡಿಎಸ್ ಯಾವ ರೀತಿಯಾಗಿ ನೋಡುತ್ತೆ ನೋಡೋಣ ಬನ್ನಿ. ನಮ್ಮ ಜೊತೆಗೆ ಜೆಡಿಎಸ್ ನ ಶಾಸಕಾಂಗ ನಾಯಕರಾದಂತಹ ಸುರೇಶ್ ಬಾಬು ಅವರು ಇದ್ದಾರೆ, ಮತ್ತೆ SR vishwanath ಅವರು ಇದ್ದಾರೆ, ಬಿಜೆಪಿ ಹಿರಿಯ ನಾಯಕರು. ಇಬ್ಬರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನ ಮಾಡ್ತಾರೆ. ಸರ್ ನಮಸ್ತೆ. ಈಗ ಮಾಸ್ಕ್ ಮ್ಯಾನ್ ಹೇಳಿರ್ತಕ್ಕಂತಹ ಹೇಳಿಕೆ ಏನಿದೆ, ತಪ್ಪೊಪ್ಪಿಗೆ ಹೇಳಿಕೆ, ಈ ತಪ್ಪೊಪ್ಪಿಗೆ ಹೇಳಿಕೆಯಿಂದ ನಂತರದ ಆಗುವಂತಹ ಬೆಳವಣಿಗೆಗಳು ಮತ್ತೆ ತಾವು ಈವರೆಗೂ ನೋಡಿದಂತಹ ಪ್ರಕರಣ ಮತ್ತೆ ಇವತ್ತಿನ ಬೆಳವಣಿಗೆಗಳನ್ನ ತಾವು ಯಾವ ರೀತಿಯಾಗಿ ನೋಡ್ತೀರಿ?
ಇವತ್ತು ನಮ್ಮ ರಾಜ್ಯದಲ್ಲಿ ಧಾರ್ಮಿಕವಾಗಿ ನಾವೆಲ್ಲರೂ ಕೂಡ ಶ್ರೀಮಂತರು, ದೇವ್ರ ನಂಬ ನಂಬ್ಕೊಂಡು ಬಕ್ ಬದುಕ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ. ಆದ್ರಿಂದ ಇದಕ್ಕೆ ಧಕ್ಕೆ ಬರೋ ರೀತಿನಲ್ಲಿ ಯಾರೋ ಒಬ್ಬ ಅನಾಮಿಕ ಹೇಳ್ದ ಅಂತಂತ ದೃಷ್ಟಿನಲ್ಲಿ ಎಸ್ ಐ ಟಿ ರಚನೆ ಮಾಡಿ ಸರ್ಕಾರ ಇವತ್ತು ಇಷ್ಟು ಒಂದು ಗೊಂದಲಕ್ಕೆ ಈಡು ಮಾಡಿದೆ. ಇವತ್ತು ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟ್ ಮುಖಾಂತರ ಎಲ್ಲಾ ಮಾಹಿತಿನೂ ತರಿಸ್ಕೊಂಡು ಅವರು ಎಸ್ ಐ ಟಿ ರಚನೆ ಮಾಡಿ ಇದಕ್ಕೆ ಸಾಧಕ ಬಾಧಕ ಇದರಲ್ಲಿ ಇರ್ತಕ್ಕಂಥ ಸತ್ಯಾಂಶಗಳನ್ನ ಇವರು ಅರ್ತು ಕೆಲಸ ಮಾಡಿದ್ರೆ ಸರಿ ಇರ್ತಿತ್ತು. ಯಾರೋ ಒಬ್ಬ ಅನಾಮಿಕ ಹೇಳ್ದ ಅಂತಕ್ಕಂಥ ದೃಷ್ಟಿಯಿಂದ ಎಸ್ ಐ ಟಿ ರಚನೆ ಮಾಡಿ ಆತ ಇವತ್ತು ಹಲವಾರು ಕಡೆ ಅವ್ರನ್ನೆಲ್ಲರನ್ನು ಕೂಡ ತಿರುಗಾಡಿಸಿ ಇವತ್ತೇನೋ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಆತ ಏನೋ ಇಲ್ಲ ಯಾರೋ ನನಗೆ ಇಪ್ಪತ್ತ್ ಮೂರರಿಂದನೂ ಕೂಡ ಈ ತರ ಹೇಳಿ ಅಂತಕ್ಕಂಥದ್ದನ್ನ ನನಗೆ ಹೇಳಿಕೆಯಿಂದ ನಾನು ಈ ತರ ಇದನ್ನ ಹೇಳಿಕೆಯನ್ನ ನೀಡಿದ್ದೇನೆ ಅಂತಕ್ಕಂಥದ್ದು ಬೆಳಕಿಗೆ ಬರ್ತಾ ಇರೋದ್ರಿಂದ ಖಂಡಿತ ಇದು ಒಂಥರ ಚೆಲ್ಲಾಟ ಆಗ್ತದೆ. ಅದರಲ್ಲಿ ಸರ್ಕಾರನು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಇದ್ರ ಹಿಂದೆ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಕಾನೂನು ರೀತಿ ಶಿಕ್ಷೆ ಆಗೋ ರೀತಿಯಲ್ಲಿ ಇನ್ನು ಮುಂದೆ ಯಾರಿಗೂ ಕೂಡ ಈ ತರ ಯಾವುದೇ ಧಾರ್ಮಿಕ ಒಂದು ಇದನ್ನ ಆಚರಣೆಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋ ರೀತಿಯಲ್ಲಿ ಈ ಇವರಿಗೆ ಒಂದು ಪಾಠವನ್ನು ಕಲಿಸಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.
ಮತ್ತೆ ನಿಮ್ಮನ್ನ ಮಾತಾಡಿಸ್ತೇನೆ. ಈಗ SR vishwanath ಅವರನ್ನ ಮಾತಾಡ್ಸೋಣ, ಬಿಜೆಪಿ ನಾಯಕರು ಮತ್ತೆ ಧರ್ಮಸ್ಥಳವನ್ನ ಬೆಂಬಲಿಸಿ ಹೋರಾಟದಲ್ಲಿ ಮೊದಲು ಮುಂಚೂಣಿಗ ಮುಂಚೂಣಿಗರಲ್ಲಿದ್ದಂತವರು, ಮೊದಲ ಬಾರಿಗೆ ರಾಜ್ಯ ರಾಜ್ಯದಿಂದ ಒಂದಷ್ಟು ತಮ್ಮ ಬೆಂಬಲಿಗರನ್ನ ಕರ್ಕೊಂಡೋಗಿ ಧರ್ಮಸ್ಥಳಕ್ಕೆ ಬೆಂಬಲವನ್ನು ಸೂಚಿಸಿ ಕೂಡ ಬಂದಿದ್ದಾರೆ. ಇವತ್ತಿನ ಬೆಳವಣಿಗೆಗಳನ್ನ ಕೇಳೋಣ ಸರ್. ಆರೋಪಿತ ಅಂತ ಏನಿದ್ದ ಈಗ ವಿಷನ್ ಬ್ಲೋವರ್, ಆತ ಇವತ್ತು ಎಸ್ ಐ ಟಿ ಮುಂದೆ ಹೇಳಿರ್ತಕ್ಕಂಥ ಹೇಳಿಕೆ ಇಡೀ ಚಿತ್ರಣವನ್ನೇ ಬದಲಾವಣೆ ಬದಲಾವಣೆ ಮಾಡಿರ್ತಕ್ಕಂಥದ್ದು, ಇಡೀ ಪ್ರಕರಣವೇ ಉಲ್ಟಾ ಆಗಿರ್ತಕ್ಕಂಥದ್ದು. ಆತನಿಗೆ ಹೇಳ್ತಾನೆ, ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನನ್ನನ್ನ ಒಂದು ಟೀಮ್ ಸಂಪರ್ಕ ಮಾಡಿತ್ತು, ಅವರ ಸೂಚನೆಯಂತೆ ನಾನು ನಡೆದಿ ನಡ್ಕೊಂಡಿದ್ದೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಈ ಪ್ರಕರಣವನ್ನು ತಾವು ಆತನ ಹೇಳಿಕೆಗಳನ್ನ ಯಾವ ರೀತಿಯಾಗಿ ನೋಡ್ತೀರಿ ತಾವು?
ಬಹುಶಃ ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಸಿಗ್ತದೆ. ಇವತ್ತು ಯಾವ ಈ ಒಂದು ಟೀಮು ಈ ಒಬ್ಬ ಅನಾಮಿಕ ವ್ಯಕ್ತಿಯನ್ನ ದುತ್ತಂತೇಳಿ ಅವನಿಗೆ ಮಾಸ್ಕ್ ಅನ್ನ ಹಾಕಿ ಧರ್ಮಸ್ಥಳದಲ್ಲಿ, ಅಂದ್ರೆ ಹುಡುಕವರೇ ಇವರು, ಅವನ ಹಿಂದೆ ಧರ್ಮಸ್ಥಳದಲ್ಲಿ ಅನಾಥ ಶವಗಳನ್ನ ಸಂಸ್ಕಾರ ಮಾಡ್ತಾ ಇದ್ದಂತ ಕೆಲಸವನ್ನು ಮಾಡ್ತಾ ಇದ್ರು ಅಂತೇಳಿ ಮಾಹಿತಿ. ನದಿಯಲ್ಲಿ ಬಿದ್ದಂತ ಹೆಣಗಳನ್ನು ಕೂಡ ತೆಗಿತಾ ಇದ್ದ ಅಂತೇಳಿ. ಅದಾದ್ಮೇಲೆ ಅವನು ಕೊಯಮತ್ತೂರ್ಗೆ ಹೊರಟೋಗ್ತಾನೆ ಅವನ ಫ್ಯಾಮಿಲಿಯಲ್ಲೆಲ್ಲ. ಅವರನ್ನ ಸಂಪರ್ಕ ಮಾಡಿ ಇವರು ಯಾವ್ದು ಈ ಟೀಮ್ ಇದೆಯಲ್ಲ ಸಂಪರ್ಕ ಮಾಡಿ ಅವನಿಗೆ ಈ ತರ ಆಸೆ ಅಂಶಗಳನ್ನ ಒಡ್ಡಿ, ಇದರಲ್ಲಿ ಕೊಟ್ರೆ ನಿನಗೆ ಹಣ ಹಣವನ್ನ ಕೊಡ್ತೀವಿ, ಮನೆ ಕಟ್ಕೊಡ್ತೀವಿ ಅಂತೆಲ್ಲ ಕೂಡ ಹೇಳಿ ಅವನನ್ನ ಈ ತರ ಪ್ರೇರೇಪಣೆಯನ್ನ ಮಾಡಿ ಕೋರ್ಟ್ ಮುಖಾಂತರ ಎಸ್ ಐ ಟಿ ತನಿಖೆಗೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಅವರು. ಇವತ್ತು ನನಗೆ ಗೊತ್ತಿರೋ ಹಂಗೆ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ, ಸಂಜೆ ಎಸ್ ಐ ಟಿನವರು ಅವನು ಬಿಟ್ಟು ಕಳಿಸಿದಾಗ ಒಂದ್ ಕಡೆ ಇವರೆಲ್ಲ ಸೇರ್ತಾ ಇದ್ರು. ಮತ್ತೆ ಸರಿಯಾದ ತನಿಖೆ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿ ಅವನಿಗೆ ಇಟ್ಕೊಂಡು ಹೊಡೆದಿದ್ರು, ಹೊಡೆದವ್ರೆ ಅಂತಾನೂ ಕೂಡ ಮಾಹಿತಿ ಇರ್ತಕ್ಕಂಥದ್ದು. ಬಹುಶಃ ಎಲ್ಲಾ ಹೇಳಿಕೆಗಳನ್ನ ಅವನು ಎಸ್ ಐ ಟಿ ಮುಂದೆ ಹೇಳಿರ್ತಾನೆ. ಇದನ್ನೇ ಡಿ ಕೆ ಶಿವಕುಮಾರ್ ಅವರು ದೊಡ್ಡ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಿದ್ದು. ಯಾಕಂದ್ರೆ ಅದು ಅವ್ರಿಗೆ ಪೊಲೀಸ್ ಇಲಾಖೆಯಲ್ಲಿ ಪ್ರತಿನಿತ್ಯ ಕೂಡ ಮುಖ್ಯಮಂತ್ರಿಗಳಿಗೆ ಅವರಿಗೆ ಇಂಟ್ ಮಾಹಿತಿ ಅವೆಲ್ಲ ಕೂಡ ಬರ್ತಾ ಇರ್ತದೆ. ಇದನ್ನ ಈ ಹಿಂದೆನೆ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು. ಮುಂದುವರಿದ ಭಾಗವಾಗಿ ಈಗ ಅದು ಹೊರಗಡೆಗೆ ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿಯವರೆಗೂ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಮಂಜುನಾಥ ಸ್ವಾಮಿಯ ಮೇಲೆ ಇದ್ದಂತ ಶ್ರದ್ಧೆಯನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನ ಈ ಏನು ಟೀಮ್ ಮಾಡಿತ್ತು, ಇದು ಬಹಳ ದೊಡ್ಡ ಅಪಚಾರ ಇದೆಲ್ಲ ಕೂಡ.
ಟೀಮ್ ಯಾರು ಅನ್ನೋದು ಕೂಡ ಈಗ ಬಯಲಾಗಬೇಕಾಗುತ್ತೆ. ಒಬ್ಬ ಆರೋಪಿ ಬಂದ್ಬಿಟ್ಟು ಹೇಳ್ದ ಅಂತ ಹೇಳ್ಬಿಟ್ಟು ಎಷ್ಟರ ಮಟ್ಟಿಗೆ ಅಂದ್ರೆ ಧರ್ಮಸ್ಥಳ ತೇಜೋವಧೆ ಆಯ್ತು, ಇಡೀ ರಾಜ್ಯವನ್ನೇ, ರಾಜ್ಯ ಅಷ್ಟೇ ಅಲ್ಲ ಇಡೀ ರಾಷ್ಟ್ರ ಮಟ್ಟದ ಸುದ್ದಿ ಆಗುವಂತಹ ಚರ್ಚೆಗಳಾಯ್ತು. ಎಲ್ಲೋ ಒಂದ್ ಕಡೆ ಧಾರ್ಮಿಕ ಭಾವನೆಗಳಿಗೆ ಸಾವಿರಾರು ಲಕ್ಷಾಂತರ ಜನರ ಧಾರ್ಮಿಕ ಭಾವನೆಗಳು ಧಕ್ಕೆ ಆಯ್ತು. ಈಗ ಈತ ಹೇಳಿರ್ತಕ್ಕಂಥ ಕಾರಣದ ಕೈಗಳು, ಆ ಗುಂಪು, ಅವರ ತನಿಖೆ ಯಾವ ರೀತಿ ಆಗ್ಬೇಕು ಅಂತ ತಾವು ಹೇಳ್ತೀರಿ?
ಒಂದು ಇದು ಅಂತಾರಾಷ್ಟ್ರೀಯ ಮಟ್ಟದ ಹುನ್ನಾರ ಏನಾದರೂ ಆಗಿದ್ರೆ ಇದನ್ನ ಕೇಂದ್ರ ಸರ್ಕಾರದ ತನಿಖಾ ದಳಕ್ಕೆ ಅವರು ವಹಿಸಬೇಕಾಗ್ತದೆ. ಯಾಕಂದ್ರೆ ಬಿಬಿಸಿನಲ್ಲಿ ಬರ್ತದೆ, ದುಬೈಯಲ್ಲಿ ಇರ್ತಕ್ಕಂಥ ಚಾನೆಲ್ ಇದ್ರ ಮೇಲೆ ಬಿಂಬಿಸ್ತಾರೆ ಅಂತ ಹೇಳಿದ್ರೆ ಇವರ ಜಾಲ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ ಅಂತಕ್ಕಂಥದ್ದು. ಮತ್ತೆ ಇದು ಹೊರ ರಾಜ್ಯಗಳಲ್ಲೂ ಕೂಡ, ಕೇರಳದಲ್ಲೂ ಕೂಡ ಈ ವಿಚಾರವಾಗಿ ಅಲ್ಲಿನ ಎಂಪಿ, ಅಲ್ಲಿನ ಸರ್ಕಾರ ಕೂಡ ಅಲ್ಲಿ ಪ್ರಸ್ತಾವನೆ ಮಾಡುವಂತ ಮಾಡಿತ್ತು. ಸೊ ಇದಕ್ಕೆ ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದ ಕೈವಾಡ ಇದೆ ಅಂತಕ್ಕಂಥದ್ದು ಸಂಶಯ ಈಗ ಬರ್ತಾ ಇದೆ. ಯಾಕಂದ್ರೆ ಇವರಿಗೆಲ್ಲ ಫಂಡಿಂಗು ಅಷ್ಟು ಧೈರ್ಯ ಕೊಡಬೇಕು ಅಂತಂದ್ರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಮೇಲೇನೆ ಇಪ್ಪತ್ತೆಂಟು ಕೊಲೆಗಳನ್ನ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅಂತ ಹೇಳುವಂತ ಧೈರ್ಯ ಐತೆ ಅಂತ ಹೇಳಿದ್ರೆ ಇದು ಬಹಳ ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಕೈವಾಡ ಇರಬಹುದು ಅಂತಕ್ಕಂಥದ್ದು ನಮಗೆ ಊಹೆ. ಸರ್ಕಾರ ಇದನ್ನ ತಕ್ಷಣ ತನಿಖೆಯನ್ನು ಮಾಡಿ ಅವರೆಲ್ಲರನ್ನೂ ಮಂಪರ ಪರೀಕ್ಷೆಯನ್ನು ಮಾಡಿ ಇದರ ಹಿಂದೆ ಯಾರ್ಯಾರಿದ್ದಾರೆ ತನಿ ಕೈಗೊಳ್ಳಬೇಕು. ಮತ್ತು ಬೇರೆ ರಾಜ್ಯದಲ್ಲೂ ಕೂಡ ಇದು ಷಡ್ಯಂತ್ರ ನಡೀತಾ ಇರೋದ್ರಿಂದ ಇದನ್ನ ಎನ್ I A ಕೊಟ್ರೆ ಬಹಳ ಸೂಕ್ತ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ.
ಮತ್ತೆ ಮಾತಾಡಿಸ್ತೇನೆ ವಿಶ್ವನಾಥ್ ಅವರು ನಿಮ್ಮನ್ನ. ಸರ್, ಈವರೆಗೂ ಕೂಡ ಒಂದು ಹೇಳಿಕೆಗಳು ಕೊಡ್ತಾ ಇದ್ರು, ಒಂದ್ ಕಡೆ ಬಿಜೆಪಿ ಜೆಡಿಎಸ್ ಸೇರಿದಂತೆ ಎಲ್ಲ ಮುಖಂಡರು, ಎಲ್ಲ ಒಂದ್ ಕಡೆ ಎಡಪಂಥೀಯರ ಇದರಲ್ಲಿ ಬಲವಾದಂತಹ ಕೈವಾಡ ಇದೆ, ಎಡಪಂಥೀಯರ ಒತ್ತಡಕ್ಕೆ, ಅರ್ಬನ್ ನಕ್ಸಲರ ಒತ್ತಡಕ್ಕೆ ಮಣಿದು ಎಸ್ I ಟಿಗೆ ಕೊಟ್ಟರು ಅಂತಕ್ಕಂಥದ್ದು ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು ಇವರು ಕೂಡ. ಈ ಪ್ರಕರಣ ಈಗ ನೋಡ್ತಾ ಇದ್ರೆ ತಮ್ಗೆ ಏನೋ ಅನಿಸ್ತಾ ಇದೆ? ನಿಜಕ್ಕೂ ಕೂಡ ಅವರೇ ವ್ಯವಸ್ಥಿತವಾಗಿ ಮಾಡಿರಬಹುದು ಅಥವಾ ಇನ್ಯಾವುದಾದ್ರೂ ಬೇರೆಯ ಕೈವಾಡಗಳು ಇದೆ ಅಂತ ಹೇಳ್ತೀರಾ?
ಇದರಲ್ಲಿ ಯಾರು ಆತನ ಹಿಂದೆ ಇದ್ದಾರೆ ಅಂತ ಗೊತ್ತಿಲ್ಲ. ಇದಕ್ಕೆ ಕುಮ್ಮಕ್ಕು ಕೊಟ್ಟವ್ರು ಯಾರು ಅದೆಲ್ಲದೂ ಕೂಡ ಹೊರಗೆ ಬರಬೇಕು. ಆತನ ಇಟ್ಕೊಂಡು ಆತನಿಂದನೇ ಎಲ್ಲದನ್ನು ಮಾಹಿತಿ ತಗೊಂಡು ಇವತ್ತು ರಾಜ್ಯವನ್ನ ರಾಜ್ಯಕ್ಕೆ ಚಳ್ಳೆ ಹಣ್ಣು ತಿನ್ನಿಸ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ಅನಾಮಿಕನ್ನ ಇವತ್ತು ಅವರು ಹಿಡ್ಕೊಂಡು ಅದರಿಂದ ಇರ್ತಕ್ಕಂಥ ಜಾಲ ಎಲ್ಲದನ್ನು ಕೂಡ ಜಾಲಾಡಿ ಅವ್ರನ್ನ ಹೊರತಂದು ಅಂತವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಯಾರೇ ಆಗಿರ್ಲಿ, ಎಡಪಂಥಿ ಆಗಿರ್ಬೋದು, ಮತ್ತೊಬ್ರು ಇರ್ಬೋದು, ಈ ತರ ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಿಗೆ ಧಕ್ಕೆ ತರ್ತಕ್ಕಂಥದ್ದು ಹೊರಟಿರ್ತಕ್ಕಂಥದ್ದು ಮತ್ತೆ ಸಮಾಜದಲ್ಲಿ ಈ ತರ ದುಷ್ಪರಿಣಾಮಗಳನ್ನ ಬೀರ್ಲಿಕ್ಕೆ ಹೊರಟಿರ್ತಕ್ಕಂಥವ್ರಿಗೆ ಕಡಿವಾಣ ಹಾಕುವಂತ ಕೆಲಸ ಖಂಡಿತ ಸರ್ಕಾರ ಮಾಡುತ್ತೆ.
ವಿಶ್ವನಾಥ್ ಅವರು ಹೇಳ್ತಾರೆ ಇದನ್ನ ಎನ್ I A ತನಿಖೆ ವಹಿಸಬೇಕು, ಇದರಲ್ಲಿ ಎಲ್ಲೋ ಒಂದ್ ಮಟ್ಟಿಗೆ ರಾಷ್ಟ್ರ ಮಟ್ಟದಲ್ಲಿ ಲಿಂಕ್ ಇದೆ ಈ ಪ್ರಕರಣಕ್ಕೆ, ಅಂತಾರಾಜ್ಯಗಳ ಲಿಂಕ್, ರಾಷ್ಟ್ರೀಯ ಮಟ್ಟದ ಲಿಂಕ್ ಇದೆ ಅಂತ ಹೇಳ್ತಾರೆ. ತಾವು ಅವರ ಮಾತು ಸಹಮತ?
ಈಗ ಒಂದ್ ಏನಾಗಿದೆ, ಧರ್ಮಸ್ಥಳ ಅಂದ್ರೆ ಇಡೀ ರಾಜ್ಯ ಅಲ್ಲ, ಬೇರೆ ಬೇರೆ ನಾನಾ ಭಾಗದಿಂದ ನಮ್ಮ ಧರ್ಮಸ್ಥಳಕ್ಕೆ ಭಕ್ತರು ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಎಲ್ಲೋ ಒಂದ್ ಕಡೆ ಈ ಒಂದು ಇದನ್ನ ಕಡಿವಾಣ ಹಾಕ್ಲಿಕ್ಕೆ ಯಾರಾದ್ರೂ ಕೂಡ ಈ ತರ ಮಾಡ್ತಾ ಇದ್ರ ಸಂಚಿದ್ಯಾ ಅಂತಕ್ಕಂಥ ದೃಷ್ಟಿಯಿಂದ ಇದೆಲ್ಲದೂ ಕೂಡ ಸೂಕ್ಷ್ಮವಾಗಿ ತನಿಖೆ ಆಗ್ಬೇಕು. ಎನ್ I ಅದನ್ನ ಒದಕ ಕೊಡ್ಬೇಕು, ವಹಿಸ್ಕೊಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಅಧಿವೇಶನದಲ್ಲಿ ಕೂಡ ಒತ್ತಾಯ ಮಾಡ್ತಾರೆ.
ಖಂಡಿತ ಮಾಡ್ತೀವಿ.
ಸರ್, ಈಗ ಅಧಿವೇಶನದಲ್ಲಿ ಈ ಪ್ರಕರಣದ ಬಗ್ಗೆ ಈಗ ಏನು ನಿಮ್ಮ ನಿಲುವು, ಬಿಜೆಪಿ ಸ್ಟ್ಯಾಂಡ್, ಮತ್ತೆ ನೀವೇನಾದ್ರು ಆಗ್ರಹ ಮಾಡ್ತೀರಾ ಈಗ ಎನ್ I A ತನಿಖೆ ಸಂಬಂಧಪಟ್ಟ ಏನಾದ್ರು ಸದನದಲ್ಲಿ?
ಈಗ ಇದು ಆಡಳಿತ ಪಕ್ಷ ವಿರೋಧ ಪಕ್ಷ ಅನ್ನೋದಕ್ಕಿಂತಲೂ ಒಟ್ಟಾರೆ ಸದನದಲ್ಲಿ ಈ ತರದ ಪ್ರಕರಣ ಇನ್ಯಾವತ್ತೂ ಕೂಡ ಆಗಬಾರ್ದು. ಯಾಕಂದ್ರೆ ಇದು ಆಡಳಿತ ಪಕ್ಷಕ್ಕೂ ಮುಜುಗರ ತರುವಂತ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಟೈಮ್ ವೇಸ್ಟು, ದುಡ್ಡು ವೇಸ್ಟು ಇವೆಲ್ಲವನ್ನು ಮಾಡಿ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮತ್ತು ಸರ್ಕಾರಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಕಪ್ಪು ಚುಕ್ಕೆ ಬರುವಂತ ಕೆಲಸನೂ ಮಾಡಿದ್ದಾನೆ.
ನಾವು ವಿರೋಧ ಪಕ್ಷವಾಗಿ ನಾವು ಅದನ್ನ ಆಡಳಿತ ಪಕ್ಷಕ್ಕೆ ಏನ್ ಹೇಳ್ಬೇಕು ಅವೆಲ್ಲವನ್ನು ಕೂಡ ನಾವು ಹೇಳಿದ್ದೀವಿ. ನೋಡ್ರಿ, ಒಬ್ಬ ಸಮೀರ್ ಅಂತಕ್ಕಂಥವನು ಪೋಸ್ಟ್ ಮಾಡ್ತಾನೆ ಅಂತಂದ್ರೆ ದುಬೈಯಿಂದ ಅವನಿಗೆ ಲೈಕ್ಸ್ ಬರ್ತದೆ ಅಂತಂದ್ರೆ ಇದು ಅಂತಾರಾಷ್ಟ್ರೀಯ ಮಟ್ಟದ ಹುನ್ನಾರ ಅಲ್ವೋ? ಅಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಎಸ್ ಡಿ ಪಿ ಅವರು ಬರ್ತಾರೆ ಅಂತ ಹೇಳಿದ್ರೆ ಇದರ ಹಿನ್ನೆಲೆ ಅರ್ಥ ಮಾಡ್ಕೊಬೇಕೋ ಬೇಡವ ನಾವು? ಸೊ ಆ ಇದಕ್ಕೋಸ್ಕರನೇ ಇವತ್ತು ನೀವು ರಾಜ್ಯ ಸರ್ಕಾರ ನೀವು ಸರಿಯಾದ ತನಿಖೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆಡಳಿತ ಪಕ್ಷದ ಮೇಲೆ ಬರ್ತಾರೆ. ನೀವು ಕೈ ತೊಳ್ಕೊಳ್ಬೇಕು ಅಂತಂದ್ರೆ ನೀವು ಎನ್ ಐ ಎಗೆ ವಹಿಸ್ಬಿಡ್ರಿ, ಅವಾಗ ಕೇಂದ್ರ ಸರ್ಕಾರದ ಮೇಲೆ ಹೇಳ್ಬೋದು ನೀವು ನೀವೇ ತನಿಖೆ ಮಾಡ್ಲಿಲ್ಲ ಅಂತ ಹೇಳಿ. ಇದು ನಾನು ರಾಜ್ಯ ಸರ್ಕಾರ ಕೊಡ್ತಕ್ಕಂತ ಒಂದು ಸಲಹೆ. ಮತ್ತು ಇವತ್ತೇನು ಗೃಹ ಸಚಿವರು ಸ್ಟೇಟ್ಮೆಂಟ್ ಮಾಡ್ತಾರೆ, ಅದರ ಆಧಾರದ ಮೇಲೆ ನಮ್ಮ ವಿರೋಧ ಪಕ್ಷದ ನಾಯಕರು ನಾವೆಲ್ಲ ಕೂಡ ಚರ್ಚೆಯನ್ನು ಮಾಡಿ ಯಾವ ರೀತಿಯಲ್ಲಿ ಸರ್ಕಾರಕ್ಕೆ ಒತ್ತಡವನ್ನು ಹೇರಬೇಕು, ಯಾವ ರೀತಿ ತನಿಖೆ ಮುಂದುವರೆದ ಭಾಗ ಇಷ್ಟೆಲ್ಲ ದಿಪ್ಪ ತಗ್ಸಿರ್ತಕ್ಕಂಥವನ್ನ ಏನೇನು ತನಿಖೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಖಂಡಿತವಾಗೂ ಒತ್ತಾಯ ಮಾಡ್ತೀವಿ.
ಅಗತ್ಯ ಬಿದ್ದರೆ ನಿಮ್ಮ ಕೇಂದ್ರ ನಾಯಕರನ್ನು ಕೂಡ ಭೇಟಿಯಾಗಿ ಮಾಹಿತಿ ತಿಳಿಸ್ತೀರಿ?
ಖಂಡಿತವಾಗೂ ಸರ್, ಇದು ಅಂತಾರಾಷ್ಟ್ರೀಯ ಮಟ್ಟದ ಹುನ್ನಾರ ಅಂತ ಹೇಳಿದವಾಗ ನಾಳೆ ಇಲ್ಗಾಯ್ತು, ನಾಳೆ ವಾರಣಾಸಿಗಾಯ್ತು, ಮತ್ತೆ ಅಯೋಧ್ಯೆಗೂ ಆಗ್ತದಲ್ಲ. ಈ ತಂಡಗಳು ಒಂದರಲ್ಲಿ ಯಶಸ್ವಿ ಆಗಿದ್ರೆ ಇನ್ನೊಂದ್ ಕಡೆ ಕೈ ಇಡ್ತಾ ಇದ್ರು ಅವರು. ಸೊ ಒಂದ್ಸರಿ ನಾವು ಇವರನ್ನ ಕಡಿವಾಣ ಹಾಕಿದ್ರೆ, ಈ ತಂಡವನ್ನ ಮುಗಿಸಿದ್ರೆ ನಿಜಕ್ಕೂ ಕೂಡ ದೇಶಕ್ಕೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು, ನೆಮ್ಮದಿಯಾಗಿರ್ತಾರೆ.
Thank you thank you so much S R Vishwanath ಅವರೇ. ಎಸ್, ಇದಿಷ್ಟು ಕೂಡ SR vishwanath ಅವರು ಹಾಗೆ ಜೆಡಿಎಸ್ ಶಾಸಕಾಂಗ ನಾಯಕರಾದಂತಹ ಸುರೇಶ್ ಬಾಬು ಅವರ ಮಾತುಗಳು. ಅವ್ರು ಹೇಳುವಂತೆ ರಿಪಬ್ಲಿಕ್ ಕನ್ನಡಕ್ಕೆ exclusive ಆಗಿ ಕೂಡ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಇದಕ್ಕೆ ಈ ಪ್ರಕರಣದಲ್ಲಿ ಕಾರಣದ ಕೈವಾಡ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಿಂಕ್ ಇರ್ತಕ್ಕಂಥದ್ದು. ಹೀಗಾಗಿ ಇದನ್ನ ಎನ್ ಐ ಎಗೆ ವಹಿಸಬೇಕು, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮೂಲಕವೇ ತನಿಖೆ ಆಗಬೇಕು. ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಇದರಲ್ಲಿ ಅಡಗಿರ್ತಕ್ಕಂಥ ಹುನ್ನಾರ ಬಯಲಾಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದರೆ, ಜೊತೆಗೆ ಅಧಿವೇಶನದಲ್ಲಿ ಕೂಡ ನಾವು ವಿಚಾರವನ್ನ ಪ್ರಸ್ತಾಪ ಮಾಡ್ತೇವೆ, ಅಗತ್ಯ ಬಿದ್ದರೆ ನಾವು ಕೇಂದ್ರದ ನಾಯಕರನ್ನು ಕೂಡ ಸಂಪರ್ಕ ಮಾಡ್ತೇವೆ ಅಂತ ಹೇಳಿ republic kannada ಜೊತೆ exclusive ಆಗಿ ಹಂಚಿಕೊಂಡಿರ್ತಕ್ಕಂಥದ್ದು. ನೋಡೋಣ ಮುಂದೆ ಈ ಪ್ರಕರಣ ಯಾವೆಲ್ಲ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ republic kannada ಮತ್ತಷ್ಟು ಅಪ್ಡೇಟ್ ಗಳನ್ನ ನೀಡ್ತಾ ಹೋಗುತ್ತೆ. ನೋಡ್ತಾ ಇರಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸುರೇಶ್, republic kannada, ಬೆಂಗಳೂರು.
ಇದೊಂದು ಷಡ್ಯಂತ್ರ. ಇದು ಎಸ್ ಡಿ ಪಿ ಅವರು ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ರೆ ಇದೊಂದು ವ್ಯವಸ್ಥಿತವಾದಂತ ಷಡ್ಯಂತ್ರ. ಆಡಳಿತ ಪಕ್ಷ ಕಾಂಗ್ರೆಸ್ ಇದೆಲ್ಲವನ್ನ ಸೂಕ್ಷ್ಮವಾಗಿ ಗ್ರಹಿಸಬೇಕು. ನಮ್ಮ ಶ್ರದ್ಧಾ ಕೇಂದ್ರದ ಬಗ್ಗೆ ಈ ರೀತಿ ಒಂದು ಅಪಪ್ರಚಾರ ಆಗ್ತಾ ಇದೆ ಅಂತ ಹೇಳಿದ್ರೆ ಅಥವಾ ಇಂಥದ್ದೊಂದು ಕಪ್ಪು ಚುಕ್ಕೆ.